ತಹಸೀಲ್ದಾರು ನಾರಾಯಣಸ್ವಾಮಿ DC ಸಾಹೇಬ್ರ ಹೆಸರು ಬಂದು ರವಿ.
120 ಮನೆ ಇದೆ ನಮ್ದು ದಲಿತರದ್ದು, ಮೂರು ಕಡೆ ಇದೆ ಚೇಂಜ್ ಆಗಿದೆ ಸರ್.
ನಮ್ಗೆ ಹಿಂಗೆ ಹಿಂಗೆ ಕಷ್ಟ ಆಗಿದೆ, ನಮ್ಗೆ ನ್ಯಾಯ ಕೊಡ್ಸ್ರಿ. ಯಾರೇ ಆಗಿರಲಿ DC ಸಾಹೇಬ್ರು ಬರ್ಬೇಕು ಸ್ವಾಮಿ. ಅಧಿಕಾರಿಗಳಿಗೆ ಯಾರು ಗೊತ್ತಾಗಲ್ಲ ಏನು ಸ್ವಾಮಿ? ನಮ್ಮ ಮಾಡೋ ಈಡೇನ ಯಾರು ನೋಡಲ್ಲ, ಒಬ್ರು ನೋಡಲ್ಲ, ಒಬ್ರು ನಿಮ್ಮ ಅತ್ತೇನು ಗೆತ್ತೇನ ಅಂತ ಕೇಳಿಲ್ಲ. ಗೌರ್ಮೆಂಟ್ನವರೇ ಕೊಟ್ಟು ಗೌರ್ಮೆಂಟ್ನವರೇ ಕಿತ್ಕೊಂತ ಇದ್ರೆ ನಾವು ಇನ್ಯಾರನ್ನ ಕೇಳೋದು? ಯಾರನ್ನ ಸ್ವಾಮಿ ಕೇಳೋದು? ಮ್ಯೂಟೇಷನ್ ಐತೆ, ಪಾಣಿ ಐತೆ, ಎಲ್ಲ ಇದ್ದು ಅಂತಂದ್ರೆ ಇವಾಗ DC ಸಾಹೇಬ್ರಿಗೆ ಕನ್ಫ್ಯೂಸ್ ಆಗದ? ಆವಾಗಿರೋ DC ಸಾಹೇಬ್ರು ಇಲ್ಲಲ್ಲ, ಕೊಟ್ಟಿರೋ ಎಲ್ಲ ಕೊಟ್ಟವ್ರೆ, ನೀವೆಲ್ಲ ಹಾಕಿದ್ದೀರಿ. ಅವರೇ ಬಂದು ಇಲ್ಲೆಲ್ಲ ಮಾಡಿದ್ದಲ್ಲ, ಯಾರು ನಾವು ಹಾಕೊಂಡ್ರೆ?
ಸ್ಮಶಾನ ಮೇಲೇನೆ ಇದೆ ಎಲ್ಲ. ಇವರು ಎಲ್ಲ ಮಾಡ್ತಾ ಇರೋದೆಲ್ಲ ನಮ್ಗೆ ಅಡ್ಡಿಪಡಿಸ್ತಾ ಇರೋದು ಸರ್. ಸ್ಮಶಾನಕ್ಕೆ ಇದನ್ನು ನಮ್ಮನ್ನ ಇಲ್ಲಿ ಏನು ಇರಿಸಬಾರ್ದು ಸ್ಮಶಾನಗಳನ್ನ ಲೆಕ್ಕದಲ್ಲಿ ಪ್ಲಾನ್ ಮಾಡಿದೆ ಸರ್.
ನೋಡಿ, ಇಲ್ಲಿ ಮಶಾಣ ಇದೆ.
ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ, ಬನ್ನಿ.
ಕಲ್ಲು ನೋಡಿ ಮುಂದಿರೋದು.
ಇನ್ನ ಮಶಾಣದ ಮೇಲೆ ಇಲ್ಲಿ ನಮ್ಮ ಮಾವ ಸ್ಮಶಾನ, ನಮ್ಮ ಮಾವ ಸ್ಮಶಾನದ ಮೇಲೇನು
ಕಲ್ಲು ಸಮೇತ ನೋಡ್ತೀವಿ ಸರ್ ವಿಡಿಯೋನಲ್ಲಿ, ಸುಳ್ಳು ಹೇಳಿದೇನಿಲ್ಲ.
ಲೈಟಿಂಗ್ ಕಂಬ ಎಲ್ಲ ಹಾಕಿ ಇದೆಲ್ಲ ಅಡ್ಡಿಪಡಿಸ್ತಾವ್ರೆ.
ಸೆಂಟ್ರಿಂಗ್ ಮರಗಳು ಎಲ್ಲ ಹಾಕಿದ್ದಾರೆ ನೋಡಿ ಸರ್.
ಇಲ್ಲೆಲ್ಲ ಅಡ್ಡಿಪಡಿಸ್ತಾರೆ ಸರ್. ಸ್ಮಶಾನನೇ ಮುಚ್ಚಾಕ್ಬೇಕಂತ ಪ್ಲಾನ್ ಮಾಡಿದ್ದಾರೆ ಸರ್. ಅಲ್ಲಿ ಸ್ಮಶಾನ ಇದೆ, ನಾವು ಸ್ಮಶಾನಗಳೆಲ್ಲ ಮುಚ್ಚಾಕ್ಬೇಕು ಅನ್ನೋದು ನೋಡಿ. ಇಲ್ಲಿ ಇದು ಸ್ಮಶಾನನೇ, ದಾರಿ ಕೊಡ್ತಾನೆ ಇಲ್ಲ. ಎಲ್ಲರೂ ಬಂದು ನಮ್ಮನ್ನೇ ಬೈತಾರೆ, ನಮ್ಮನ್ನೇ ಹೊಡಿತಾರೆ, ನಮ್ಮನ್ನೇ ಇದು ಮಾಡ್ತಾ ಇದಾರೆ. ಅದ್ರ ಜಾಗ ಕೊಡ್ತೀರಿ, ಇಂಥ ಕಡೆ ಹೋಗ್ರಿ ನಡೀರಿ ಅಂತ ಪೊಸಿಷನ್ ತೋರಿಸ್ತಾ ಇಲ್ಲ ನಮ್ಗೆ.
ನೋಡಿ ಸ್ವಾಮಿ, 3 ಎಕರೆ 3 ಎಕರೆ 20 ಗುಂಟೆ ನಮ್ಗೆ ಆಗಿರೋದು. ಈ ಪೇಪರ್ ಐತೆ, ಪಾಣಿ ಐತೆ, ಪಾಣಿ ಎಲ್ಲ ಮಾಡಿದ್ರು, ಮ್ಯೂಟೇಷನ್ ಐತೆ ನೋಡಿ. ಮುಂಚೂರು ಮಾಡ್ಕೊಟ್ಟಿರೋದು, ನಾವೇನು ಕೈಯಿಂದ ಮಾಡ್ಕೊಂಡಿಲ್ಲ, ಅವರೇ ಮಾಡ್ಕೊಟ್ಟು ಇವಾಗ ಅವರೇ ಕಿತ್ಕೊಂತ ಇದ್ದಾರೆ. ಅದನ್ನೇನು ನಮಗೆಲ್ಲ ಸರಿಪಡಿಸ್ಬೇಕು ಸ್ವಾಮಿ. ಕೊಡ್ತೀರಿ ಕೊಡ್ತೀರಿ ಅಂತ ಕೆಲಸಗಳೆಲ್ಲ ಮಾಡ್ಕೊಂತವ್ರೆ ಸರ್. ನಾವು ಗ್ರಾಮ ಪಂಚಾಯತಿ ಸದಸ್ಯರು, ಮೊದಲು ಮಾಜಿ ಸದಸ್ಯರು. ನಮ್ಮ ಹೆಸ್ರು ಬಂದು ನಾಗಮ್ಮ ಅಂತ. ನಾಗಮ್ಮ ಅಂದರೆ ನಾವು ಕಟ್ಟೆ ಹತ್ರ ಓಳಪ್ಪನವ್ರದ್ದು ತಿಮ್ಮಯ್ಯ ಅಂತ ಇದ್ದಾರೆ. ಅವ್ರ ತೋಟ ಕೆಳಗಡೆ ಕೆರೆನೆಲ್ಲ, ಅದು ಕೆರೆನೇ ಅಲ್ಲಿ ಹಾಕಿದ್ರೆ ಅಲ್ಲಿಂದ ಎತ್ತಿಸ್ಬಿಟ್ರು ಅವರು. ಎತ್ತಿಸಿದ ಮೇಲೆ ಆಮೇಲೆ ಇನ್ನು ನಮ್ಮ ಕೆರೆಗೆ ಗೌಡ್ರು ಅಂತಿದ್ದಾರೆ. ಅವರು ಗೌಡ್ರು ತೋಟ ಕೆಳಗಡೆ ಅವರು ಊರಿನವರೆಲ್ಲ ಬಂದು ಇಲ್ಲಿ ಹಾಕ್ಕೊಳ್ರಿ ಅಂತ ಹೇಳಿದ್ರು. ಅಲ್ಲಿ ಹಾಕಿ ಒಂದು 30 40 ಸಮಾಧಿಗಳು, 50 ಸಮಾಧಿಗಳು ಅಲ್ಲಿ ಹಾಕಿದ್ರೆ, ಅಲ್ಲಿ ಹಾಕಿದ್ಮೇಲೆ ಏನಾದ್ರು ಅಂದರೆ ನೀರೆಲ್ಲ ತುಂಬ್ಕೊಂಡ್ಬಿಟ್ವು. ನೀರು ತುಂಬ್ಕೊಂಡ್ಮೇಲೆ ಅವ್ರು ಕಟ್ಟೆ ದೊಡ್ಡದಾಗಿ ಕಟ್ಟೆ ಹಾಕ್ಬಿಟ್ರು. ಅಲ್ಲಿಗೆ ಹೋಗೋಕೆ ಬರೋಕೆ ಆಗಿಲ್ಲ. ತಹಸೀಲ್ದಾರು ನಾರಾಯಣಸ್ವಾಮಿ DC ಸಾಹೇಬ್ರ ಹೆಸ್ರು ಬಂದು ರವಿ, ರವಿ ಅಂತೇಳಿ ಬಂದು ಇಲ್ಲೆಲ್ಲ ನೋಡಿಸಿ ಇಲ್ಲಿ ಜಾಗ ಕೊಟ್ಟರು.
3 ಎಕರೆ ಮಾಡಿರೋದು ಸಾರ್ವಜನಿಕರಿಗೆ ಅಂತೇಳಿ 1 ಎಕರೆ, ನಮ್ಮ ಎಸ್ ಸಿದ ಅಂತೇಳಿ 1 ಎಕರೆ 20 ಕುಂಟೆಯಲ್ಲಿ ಮಾಡಿದ್ರು. ಈಗ ಬಂದು ಆಮೇಲೆ ಏನಾಯ್ತಂದ್ರೆ ಎಸ್ ಸಿ ಅವರು ಹಾಕಿದ್ರು, ಬುಡ್ಬುಡ್ಕ್ರವ್ರು ಹಾಕಿದ್ರು, ಜನರಲ್ ಅವ್ರು ಹಾಕಿದ್ರು, ನಾಯಕರು ಒಂದು ಹಾಕವ್ರೆ, ಎಲ್ಲ ಇದ್ರಾಗೆ ಉಣ್ಬಿಟ್ರು, ನಮ್ಮದ್ರಾಗೆ ಉಣವ್ರೆ. ಒಂದು 30-40 ಸಮಾಧಿಗಳಿದ್ದಾವೆ. ಆಮೇಲಿಂದ ಎಮ್ ಸೆಂಟಿ ಆ ಮಣ್ಣು ಎಲ್ಲ ಒಂದು ಸ್ವಲ್ಪ ನಮ್ಮಮ್ಮದ ಅಸ್ಥಿಪಂಜರನೇ ಇಲ್ಲ, ಎಲ್ಲ ಎಲ್ಲ ಹಾಕವ್ರೆ, ಏನು ಹಾಕವ್ರು, ಇದು JCBನಲ್ಲಿ ತೆಳ್ಳಾಕವ್ರೆ. ನಿಮ್ಗೆ ಕೊಡ್ತೀರಿ ಕೊಡ್ತೀರಮ್ಮ, ಬೇರೆ ಕಡೆ ಕೊಡ್ತೀರಿ, ಇಲ್ಲೆಲ್ಲ ನಿಮ್ಗೆ ಆಗಿರೋದು ಬೇರೆ ಕಡೆ ಆಗಿರೋದು, ಅಲ್ಲಿ ಹೋಗ್ರಿ ಅಂತಾರೆ. ಎಲ್ಲ ನಮ್ಗೆ ನೋಟ್ಸ್ ಕೊಟ್ಬಿಟ್ರೆ ಅವ್ರು ಬಂದ ಅಧಿಕಾರಿಗಳು ಸಾಕು ಸಮಯ. ನಮ್ಮ ರವಣ್ಣ ಏನು ಹೇಳ್ತಾನೆ, ಕೊಡ್ತೀರಿ ನಾಗಮ್ಮ ಕೊಡ್ತೀರಿ, ನಮ್ಮ ಊರು ಪಕ್ಕದಾಗೆ ಕೊಡ್ತೀರಿ, ಇದು ರೋಡ್ ದೂರ ಆಯಿತು, ದೂರ ನಿಮ್ಗೆ ಓಡಾಡೋಕ್ಕಾಗಲ್ಲ, ಊರು ಪಕ್ಕದಾಗೆ ಕೊಡ್ತೀನಿ ಅಂತೇಳಿ ವರ್ಷದಿಂದ ಕೇಳ್ತಾನೆ ಇದ್ದೀರಿ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾವ್ರೆ. ತಹಸೀಲ್ದಾರ್ ಅವರು ಸ್ವಾಮಿ ಬಂದರು, ಸ್ವಾಮಿ ಬಂದು ಊರಲ್ಲಿ ನ್ಯಾಯ ಮಾಡಿ ಇರೋ ಸಮಾಧಿಗಳಿಗೆಲ್ಲ ಕಾಂಪೌಂಡ್ ಹಾಕಿ ಕೊಟ್ಬಿಟ್ಟು ಆಮೇಲೆ ನಿಮ್ಗೆ ಬೇರೆ ಕಡೆ ಜಾಗ ಕೊಡ್ತೀನಿ, ಅಲ್ಲಿ ಹೈಟೆಕ್ ಮಾರ್ಕೆಟ್ ಆಗ್ತಾಯಿದೆ ಅಂತ ಹೇಳಿದ್ರು. ಊರಾಗ ಕುತ್ಕೊಂಡು ನ್ಯಾಯ ಮಾಡಿದ್ರು ತಹಸೀಲ್ದಾರ್ ಬಂದು ಸ್ವಾಮಿ ಅಂತೇಳಿ. ಆಮೇಲೆ ಆಯಪ್ಪನ ಹೋದ್ಮೇಲೆ ಈ ಅಮ್ಮನ ಬಂದವಳೆ, ಈ ಅಮ್ಮನ ಬಂದು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾಳೆ. ಇವತ್ತು ಬಂದಿದ್ರು, ಇವತ್ತು ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ, ಹಿಂಗೆಲ್ಲ ಬಂದು ಹಿಂಗೆಲ್ಲ ದೌರ್ಜನ್ಯ ಮಾಡ್ತಾಯಿದ್ರೆ ನಿಮ್ಮ ಮೇಲೆ ಅದೇನೋ 407 ಏನೋ ಕೇಸ್ ಹಾಕ್ತೀನಿ ಅಂತ ಹೋದ್ಲು. ಅದು ಹೆಂಗೆ ಹಾಕ್ತಾರೋ ಹಾಕ್ಲಿ. ಇವಾಗ ಅಲ್ಲಿ ಸಮಾಧಿಗಳಿಗೆ ಹೋದಾಗೆಲ್ಲ ಸಬ್ ಇನ್ಸ್ಪೆಕ್ಟ್ರ್ ಹೇಳ್ತಾನೆ, ಕೇಸ್ಗಳು ಹಾಕ್ಸ್ತಾನೆ ನಮ್ಮ ಮೇಲೆ. ಇವಾಗ ಒಂದು ಒಳ್ಳೆ ಒಂದು 10 ಕೇಸ್ ಇದಾವೆ ಸ್ವಾಮಿ. ನಾವೇನು ಹೋಗಿ ಎಲ್ಲಿ ದೌರ್ಜನ್ಯ ಮಾಡಿಲ್ಲ, ಒಬ್ರನ್ನ ಹೊಡೆದಿಲ್ಲ, ಒಬ್ರನ್ನ ಇದು ಮಾಡಿಲ್ಲ, ಏನು ಮಾಡಿಲ್ಲ. ಕೇಸ್ ಮಾತ್ರ 10 ಕೇಸ್ ಇದ್ದಾವೆ ನಮ್ಮ ಮೇಲೆ. ಊರ್ನವ್ರನ್ನ ಎಲ್ಲ ನಮ್ಮವ್ರು ನಮ್ಮನ್ನ ಗಲಾಟೆಗಳಿಕ್ತಾರೆ, ನಮ್ಮ ಮೇಲೆ ಕೇಸ್ಗಳಾಕ್ತಾರೆ, ಭಯ ಹಾಕ್ತಾರೆ. ನಮ್ಗೆ ನಮ್ಮ ಯಜಮಾನ್ರಿಲ್ಲ, ನಾನು ಮಾಜಿ ಇವರು. ಆಯಮ್ಮನಿಗೆ ಏನು ಗೊತ್ತಾಗಲ್ಲ. ಆಯಮ್ಮನ ಏನು ಆಯಮ್ಮನ ಕರ್ಸೋದು ಒಬ್ರು ಭಯ ಹಾಕ್ಸೋದು, ನಮ್ಮನ್ನ ಕರ್ಸೋದು ಒಬ್ರು ಭಯ ಹಾಕ್ಸೋದು, ಹಿಂಗೇ ಆತ ಬಂತ ಸಮಯ. ಇವಾಗ ಈ ಸಮಾಧಿಗಳಿಗೆ ಪೂಜೆ ಗೀಜೆ ಮಾಡ್ಬೇಕಂದ್ರೆ ನಾವು ಎಲ್ಲಿ ಮಾಡೋದು, ಹೆಂಗೆ ಬಂದು ಮಾಡೋದು? ಹೈಟೆಕ್ ಮಾರ್ಕೆಟಿಂದ ಹೆಣನ ಎತ್ಕೊಂಬರೋದಾ? ಹೈಟೆಕ್ ಮಾರ್ಕೆಟ್ ನಮ್ಗೆ ಪೂಜೆ ಮಾಡೋಕೆ ಜಾಗ ಬಿಡ್ತಾರ? ಹೆಂಗೆ ಇದ್ರ ರೋಡು ಇದ್ರ ಕಾಂಪೌಂಡ್ ಎಲ್ಲ ಮಾಡಿ ಅವ್ರು ಮಾಡ್ಕೊಬೇಕು ತಾನೆ. ಹೆಂಗೆ ಹಿಂಗೆ ಮಾಡ್ತಾಯಿದ್ರೆ? ಇವಾಗ ಆಯಮ್ಮನ ಬಂದವಳೆ, ನಿಮ್ಮ ಟೇಷನ್ ಕಳಿಸ್ತೀನಿ, ನಿಮ್ಮ ಜೈನ್ ಕಳಿಸ್ತೀನಿ ಅಂತ ಕೇಳ್ತಾವಳೆ. ವಿಡಿಯೋ ಎಲ್ಲ ಹಿಡ್ದಿದ್ದೀನಿ ಸರ್ ತಹಸೀಲ್ದಾರ್ ಮೇಡಮ್ನು. ಇವಾಗ ತಾನೇ ಜಸ್ಟ್ ನೀವು ಬರೋಕ್ಕೆ ಮುಂಚೆನೇ ಬಂದಿದ್ಲ ಅಯ್ಯಮ್ಮನು. ಮೊದ್ಲಿಗೆ ರವಣ್ಣ ಬಂದು ನಾಗಮ್ಮ ಕೊಡ್ತೀರಿ, ಇದೇನು ಈ ಪ್ರೋಗ್ರಾಮ್ಗೆ ಏನು ತೊಂದರೆ ಮಾಡ್ರೆ ಆಯಿತು ಕೊಡಲಿ, ಎಲ್ಲ ಕೊಡ್ತಾರೆ ಕೊಡಲಿ, ಅವರು ಅವ್ರ ಮೇಲೆ ಭರವಸೆ ಇದೆ ಕೊಡ್ತಾರೆ ಅಂತ ಕೊಡಲಿ, ಅದು ಬಿಡು. ಇವಾಗ ಇರೋ ಸಮಾಧಿಗಳಿಗೆ ಬರೋದು ಪೂಜೆ ಮಾಡೋದಲ್ಲಿ ಇವಾಗ ಏನಂತ ಸದ್ಯಕ್ಕೆ ಯಾರನ್ನ ತೀರ್ಕೊಂಡ್ರೆ ಎಲ್ಲಿ ಉಣೋದು ನಾವು, ಎಲ್ಲಿ ಎತ್ಕೊಂಡು ಹೋಗಿ ಉಣೋದು? ಆಯಮ್ಮನ ಮಾತ್ರ ಏನು ಆಯಮ್ಮನ ಅಧಿಕಾರ ಐತೆ ಅಂತೇಳಿ ಕೇಸ್ ಮಾಡ್ತೀನಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ನಮ್ಮ ಬಡವ್ರನ್ನ ನಮ್ಮ SC ಜನಾಂಗನ ಹಿಂಗೆ ಬಳಸ್ಕೊಂಡು ನಮ್ಗೆ ಕೊಡಬಾರ್ದು ಕೆಲ್ಸ ಕೊಡ್ತಾವ್ರ ಸ್ವಾಮಿ. ನಮ್ಮೂರಲ್ಲಿ ಏನು ಮಾತಾಡೋಕ್ಕೆ ಇಲ್ಲ ನಾವು. ನಮ್ಮ ಮೇಲೆ ಕೇಸ್ ಇರ್ತದೆ, ನಮ್ಗೆ ಕೇಸ್ ಐತೆ ಅಂತ ಗೊತ್ತಾಗಲ್ಲ. ಆಮೇಲೆ ಇದು ಬರ್ತದೆ, ಏನೋ ನೋಟಿಸ್ ಬರ್ತದೆ ಮನೆ ಹತ್ರಕ್ಕೆ, ನಿಮ್ಮ ಮೇಲೆ ಕೇಸ್ ಐತೆ ಅಂತ. ಯಾರನ್ನ ಕೇಳೋದು ನಾವು?
ಕೇಸ್ಗಳು ಯಾರು ಹಾಕ್ಸ್ತಾರೋ, ಯಾರು ಹಾಕ್ತಾರೋ ಅಂತ ಗೊತ್ತಿರಲ್ಲ. ಯಾವುದೋ ಒಂದು ಕೇಸು ಚಿಕ್ಕದು ಒಂದು ಗಲಾಟೆ ಬಂದ್ರೆ ಇಲ್ಲಿ ಮಾತಾಡ್ದೆ ಇಲ್ಲಿ ಬಂದಿದ್ದಕ್ಕೂ ಒಂದು ಕೇಸ್ ಆಗುತ್ತದೆ. ಇಲ್ಲಿ ಬಂದು ಹೋದ್ ಅಂದ್ಕೋ ಇವ್ರು ಈಡ ತಗೊಂಡ್ಬಿಡ್ತಾರೆ, ನಾನು ಬಂದಿದ್ದ ನಾಗಮ್ಮನ್ ಬಂದಿದ್ಲ ಅಂತೇಳಿ ಎಲ್ಲ ಕೆಲ್ಕೊ ಮೇಲಿನ ಅಧಿಕಾರಿಗಳಿಗೆಲ್ಲ ಕಳಿಸ್ತಾರೆ. ಜೀಪ್ ಬರ್ತದೆ, ಜೀಪ್ ಬಂದು ನಡ್ರಿ ಟೇಷನ್ ಹತ್ರ ಬರಮ್ಮ ನೀನು, ಟೇಷನ್ ಹತ್ರ ಬರಮ್ಮ ನೀನು ಅಂತ ಇರುತ್ತೆ ಅವರು. ನಾವು ಇನ್ಯಾರನ್ನ ಕೇಳೋದು? ಇಷ್ಟೆಲ್ಲ ಇಷ್ಟು ಸಾರಿ ಎಷ್ಟು ಸಾರಿ ವೀಡಿಯೋಗಳು ಮಾಡಿದ್ರಿ, ಎಷ್ಟು ಸಾರಿ ವೀಡಿಯೋ ಮಾಡಿ ಎಲ್ಲ ಮಾಡಿದ್ರು ಒಂದು ಆಚೆಗೆ ಬರಿಲ್ಲ, ಬಿಟ್ಟಿಲ್ಲ. ಅವ್ರು ಯಾರ ರಾಮದಾಸ ಯಾರ ಅಂತ ಒಂದು ಮಾಡಿದ್ರು, ಅವ್ರು ಬಿಟ್ಟಿಲ್ಲ. ಯಾರು ವೀಡಿಯೋ ಮಾಡಿದ್ರು ಈ ವೀಡಿಯೋ ಮಾತ್ರ ಆಚೆಗೆ ಬರೋದೇ ಇಲ್ಲ ಸರ್. ಇವಾಗ ನೀವು ಯಾಕೆ ಲಾಸ್ಟಲ್ಲಿ ನೀವು ನಿಮ್ಗೂ ಕೊಡ್ತೀರಿ, ಅದೇನು ಮಾಡ್ತೀರೋ ಮಾಡಿ ಸ್ವಾಮಿ. ನೀವು ಎಲ್ಲ ವೀಡಿಯೋಗಳು ಬಂದೇ ಇಲ್ಲ. ನಮ್ಗೆ ನ್ಯಾಯ ಕೊಡಿಸ್ಬೇಕು, ಇಲ್ಲ ದಲಿತರು ಎಲ್ಲಿದ್ರು ನಮ್ಮ ದಲಿತರು ನಮ್ಮ SC ಜನಾಂಗವ್ರು ಬರಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕಂತಲ್ಲಿ ಮೊದಲುಗೆ ಎಲ್ಲ ನ್ಯಾಯ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಎಲ್ಲ ಇದ್ರಕ್ಕೆ ಹಾಕಿದ್ದೀನಿ, ಏನು ಅದೇನು ಯೂಟ್ಯೂಬ್ಗೆ ಏನು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ.
ಫೇಸ್ಬುಕ್
ಯಾರು ಬರಿಲ್ಲ, ಯಾರು ನಮ್ಗೆ ನ್ಯಾಯನೇ ಕೊಡ್ಸೋರಿಲ್ಲ. ಎಲ್ಲಿ ಇವಾಗ ಎಷ್ಟು ಇವಾಗ ಏನಾನ ಹೆಚ್ಚು ಕಮ್ಮಿ ಆಗಿ ಯಾರನ್ನ ತೀರ್ಕೊಂಡ್ರೆ ನಾವು ಎಲ್ಲಿ ಉಣ್ಬೇಕು ಹೇಳ್ರಿ, ನೀವು ಕೊಡ್ತೀರಿ ಅಂತ ಹೇಳ್ತಾರೆ. ಸತ್ತೋದಾಗ ನಾವು ಯಾರ ಹತ್ರ ಎತ್ಕೊಂಡು ಹೋಗಿ ಉಣೋದು? ಸತ್ತೋದ್ರು ಉಣಾಕ್ ಬಂದ್ರು ಒಂದು ಕೇಸ್ ಇರ್ತದೆ, ಸತ್ತೋದ್ರು ಒಂದು ಕೇಸ್ ಇರ್ತದೆ, ಬದುಕಿದ್ರು ಒಂದು ಕೇಸ್ ಇರ್ತದೆ.
120 ಮನೆ ಇದೆ ನಮ್ಮ ದಲಿತರದ್ದು. 3 ಕಡೆ ಇದೆ ಚೇಂಜ್ ಆಗಿದೆ ಸರ್. ಇವಾಗ 3 ಕಡೆ ಚೇಂಜ್ ಆಗಿ 3 ಕಡೆನೂ ಒಂದು 20 30 ಹಾಕೊಂಡು ಬರ್ತಾ ಇದೀವಿ. ಕೋಳಿ ಮಟ್ಗಳಿದ್ದಂಗೆ ಆಗೋಗಿದೆ ನಮ್ಮ ಬದುಕು. ಕರೆಕ್ಟಾಗಿ ಒಂದು ಕಡೆ ನಮ್ಗೆ ಒಂದು ದಲಿತರ್ಕ ಇದು ಕರೆಕ್ಟಾಗಿ ಇರಲಿ ಅಂತಿಲ್ಲ. ಅವಾಗ ಗಲಾಟೆ ಮಾಡಿದ್ರಾಗ ಎಣೆ ಇಕ್ಕೊಂಡು ಗಲಾಟೆ ಮಾಡಿದ್ರಾಗ ಆಗಿರಿನ ತಹಸೀಲ್ದಾರು ನಾರಾಯಣ ಅಂತ ಇದ್ದರು ಅವರು. 2014ರಲ್ಲಿ ಬಂದು ಇಮ್ಡಿಯೇಟಾಗಿ ಬಂದು ಪೊಲೀಸ್ ಪ್ರೊಟೆಕ್ಷನ್ ತಕ್ಕೊಂಡು ಇಲ್ಲಿ ಒಂದು ಎಣೆ ಉಂದ್ವಿ. ಆಮೇಲೆ ಇದೇ ಆಗುತ್ತೆ ಬಿಡು ನಮ್ಕಂದು ನಾವು ಇಲ್ಲೇ ಇದ್ದೋದ್ವಿ. ಸರಿ ಏನೋ ಇರ್ತದ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಹಿಂಗೆ ಎಲ್ಲ ಬಂದ್ಬಿಟ್ರು, ಎಲ್ಲ ಮಾಡ್ತಾ ಇದ್ದಾರೆ. ಈಗ ಹೋಗ್ಲಿ ಅವ್ರಿಗೊಂದು ಜಾಗ ಗುರುತಿಸ್ಬಿಟ್ಟು ನಾವು ಎಲ್ಲ ಒಂದು ಕಡೆ ನಾವು ಮಾಡ್ಕೊಳ್ಳೋಣ. ಅವ್ರು ಮಾಡೋದ್ರಿಗೆ ನಾವೇನು ತೊಂದರೆ ಮಾಡಲ್ಲ. ಏನೋ ಹೈಟೆಕ್ಕು ಅದೇನೋ ಮಾರ್ಕೆಟ್ ಮಾಡ್ತಾರೆ ಅಂದರೆ ಸಾರ್ವಜನಿಕರ ಸಹಾಯ ಮಾಡೋದಂಥದ್ದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ರೆವೆನ್ಯೂ. ಅದಕ್ಕೆ ನಾವು ಏನು ಅದಕ್ಕೆ ಅಬ್ಜೆಕ್ಷನ್ ಏನಿಲ್ಲ ನಮ್ಗೆ. ಇಲ್ಲಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಬೇರೆ ಕಡೆ ಎಲ್ಲೋ ಒಂದು ಕಡೆ ತಹಸೀಲ್ದಾರ್ ಮೇಡಮ್ ಇಮ್ಡಿಯೇಟಾಗಿ ಅವ್ರು ಮಾಡ್ಕೊಳ್ಳಿ, ಮಾಡ್ರಿ ಅವ್ರಕ ಅಂತ ಹೇಳ್ಬೇಕಲ್ಲ. ಹಾಂ, ಈಗ ಹೇಳ್ತಾರೆ, ಕಲ್ದಿರ್ತಾರೆ, ಇದಾಗೋಗ್ಲಿ ಕೆಲಸ ಅಂತಾರೆ. ಇದಾಗೋದ್ಮೇಲೆ ಮಾಡ್ಕೊಡ್ಲಿ ನಮ್ಕ.
DC ಸಾಹೇಬ್ರು ಬರ್ಬೇಕು ಸೊಮ್ಮೆ. DC ಸಾಹೇಬ್ರು ಬಂದು ನಮ್ಮನ್ನೇನು ನಮ್ಮ ಕಷ್ಟ ನಿಮ್ದು ಇದೇನು ಅಂತೇಳಿ ಯಾರು ಯಾರು ಹೇಳಿರಲ್ಲ, ಯಾರಿಗೂ ಗೊತ್ತಾಗಿರಲ್ಲ. ಇವಾಗ ಅಧಿಕಾರಿಗಳಿಗೆ ಯಾರು ಗೊತ್ತಾಗಲ್ಲ ಏನ್ ಸೊಮ್ಮೆ? ನಮ್ಮ ಮಾಡೋ ಈಡೇನ ಯಾರು ನೋಡಲ್ಲ, ಒಬ್ರು ನೋಡಲ್ಲ, ಒಬ್ರು ನಿಮ್ಮ ಅತ್ತೇನು ಗೆತ್ತೇನು ಅಂತ ಕೇಳಿಲ್ಲ. ಇವಾಗ 6 ತಿಂಗಳಾಯ್ತು ನಾವು ವೀಡಿಯೋ ಮಾಡಿ ಇಲ್ಲೆಲ್ಲ ಧರಣಿ ಮಾಡಿ ಎಲ್ಲ ಮಾಡಿದ್ರಿ, ಇವಾಗಿಲ್ಲ. ನಮ್ಮ ಸಮಾಧಿಗಳು ಕಾಂಪೌಂಡ್ ಹಾಕಿ ಸಮಾಧಿಗಳಿಗೆ ನೋಡು ಮಣ್ಣು ಹಾಕಿದ್ದಾರೆ. ಅಸ್ತು ಪಂಜರ ನಮ್ಮ ಅಮ್ಮಂದು ಅಸ್ತು ಪಂಜರನೇ ಇಲ್ಲಿ ಇರಮ್ಮ ಅಂತೇಳಿ ಎಲ್ಲ ನೋಡ್ಸ್ಲಿ ಅವರು. ಎತ್ತು ಬಿಸಾಕವ್ರೆ, ಎತ್ತು ಬಿಸಾಕವ್ರೆ. ನಾವು ಹಾಕಿರೋ ಕಾಂಪೌಂಡು ಕಲ್ಲುಗಳು ಎಲ್ಲ ತಳ್ಳಾಕ್ಬಿಟ್ಟು ಅವ್ರ ಕೆಲ್ಸಗಳು ಅವ್ರು ಮಾಡ್ಕೊತವ್ರೆ. ಇಲ್ಲ ಅಲ್ಲ ಅವ್ರು ಹಾಕೊಂಡ್ಲಿ. ಇವರು ನಮ್ಮ ಸರ್ವೆ ನಂಬರೆಲ್ಲ 180ರಲ್ಲಿ ನಿಮ್ದಿರೋದು ಅಂತವ್ರೆ. ಎಲ್ಲ ಇದು ತೋರಿಸ್ಲಿ ಬಿಡು, ತೋರ್ಸಕ್ ಏನಂತೆ?
ಏನೇನೋ ಲೈಟಿ ಕಂಬ ಏನೇನೋ ಸಮಾಧಿಗಳ ಮೇಲೆ ಹಾಕ್ಬಿಟ್ರೆ ಇದು ಏನು ಇರೋ ಸಮಾಧಿಗಳನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ಸಮಾಧಿಗಳಿಗೆಲ್ಲ ಕಾಂಪೌಂಡ್ ಹಾಕ್ಕೊಟ್ಟು ರೋಡ್ ಮಾಡಿ ಎಲ್ಲ ಕೊಡಬೇಕು. ಎಲ್ಲಿ ಗೌರ್ಮೆಂಟ್ನವರೇ ಕೊಟ್ಟು ಗೌರ್ಮೆಂಟ್ನವರೇ ಕಿತ್ಕೊಳ್ತಾ ಇದ್ರೆ ನಾವು ಇನ್ಯಾರನ್ನ ಕೇಳೋದು? ಯಾರನ್ನ ಸ್ವಾಮಿ ಕೇಳೋದು? ಹೋಗಿ ಹೋಗಿ MLA ಸಾಹೇಬ್ರನ್ನೇನು ಪ್ರಾಣ ತಿನ್ನೋದು ಪಾಪ. ಅವ್ರೇನು ಮಾಡ್ತಾರೆ ಅಧಿಕಾರಿಗಳು? ನಮ್ಮ ಅದ್ಯಾರ ಚಂದ್ರಶೇಖರ್ ಅಂತೆ, RI ಅಂತೆ, ಅವರು ಎಲ್ಲ ನಮ್ಮ ಊರ್ನೆಲ್ಲಾನು ಇದು ಮಾಡ್ತಾ ಇದ್ದಾರೆ ಸ್ವಾಮಿ. ನಮ್ಮ ಊರ್ನೆಲ್ಲ ತೆಳ್ಳಾಕ್ ಬಿಡ್ಲಿ. ಅದು ಗ್ರಾಮ್ಟನ್ ಆಗಿಲ್ಲ, ಸರ್ವೆ ನಂಬರಲ್ಲಿ ಇರೋದು. ಸರ್ವೆ ನಂಬರಲ್ಲಿ ಎಲ್ಲ ಊರು ಸಮಾಧಿಗಳೆಲ್ಲ ತೆಳ್ಳಾಕ್ ಬಿಡ್ಲಿ ನಮ್ಮನ್ನೆಲ್ಲ. ನಮ್ಗೆ ಏನಕ್ಕೂ ಬೇಕಾಗಿಲ್ಲ. ನೀ ಏನಾತದ ನಿನ್ನ ಕೈಯಾಗ ಮಾಡ್ಕೊ ಅಂತ ಹೇಳ್ತಾರೆ, ಏನಾತದ ಮಾಡ್ಕೊ ಅಂತಾರೆ. ಇವಾಗ ಆ ಯಮ್ಮನ ಹೇಳ್ತಾಳೆ, ನಿನ್ನ ಕೈಯಾಗ ಏನಾತದ ಮಾಡ್ಕೊ ಹೋಗು. ಏನು ಸ್ಟೇ ಮಾಡಿಸ್ತೀರಮ್ಮ ಅಂದರೆ ಸ್ಟೇ ಮಾಡ್ಸಕ ಗೌರ್ಮೆಂಟ್, ನಾವು ಗೌರ್ಮೆಂಟ್ನವರು, ಜಡ್ಜ್ ಯಾರು ಗೌರ್ಮೆಂಟ್ನವರು, ಅಲ್ಲಿ ಮಾಡ್ತಾ ಇರೋ ಜಾಗ ಯಾರ್ದು? ಗೌರ್ಮೆಂಟ್ದು. ಇದು ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇರೋದು, ನಮ್ಮ ಮನೆಗೆಲ್ಲ ಮಾಡ್ಕೊತಾ ಇರೋದು. ಹೋಗಿ ಎಲ್ಕೋತಿ ಹೋಗು ಅಂದ್ಬಿಟ್ಲು ನಮ್ಮ ತಮ್ಮ, ಎಲ್ಕೋತಿ ಹೋಗು.
ಫೋನಲ್ಲಿ ಸೈಲೆಂಟ್.
ಅವಂದೇನೋ ರೌಡಿ ಲಿಸ್ಟ್ ಆಗದಂತ ಅವ್ನು ಬರಕ್ ಬಿಡಲ್ಲ.
ಇವ್ರದ್ದು.
ಏನು ಸಮಯ ಟೇ ಕೊಡಕ ಟೇ ಎಲ್ಕೋತಿ ಹೋಗು ಅಂತಾರೆ. ಇನ್ಯಾರನ್ನ ಕೇಳೋದು? ಹೆಂಗೆ ಕೇಳ್ಬೇಕು ಸ್ವಾಮಿ? ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗೋ ಗಂಟ ನಾವು ಹೇಳಲ್ಲ ಸ್ವಾಮಿ, ಇಲ್ಲೇ ಇರ್ತೀರಿ. ಅದ್ಯಾನೋ DC ಸಾಹೇಬ್ರೇ ಬರ್ಬೇಕು ನಮ್ಗೆ. ಯಾರು ಇವಾಗ ಇಲ್ಲಲ್ಲ, ಎಲ್ಲೇ ಕೊಡ್ರಿ, ಎಲ್ಲೇ ಇದೆ ಕೊಡ್ರಿ ಸ್ವಾಮಿ. ನೀವು ನಾವು ಬೇಡ ಅಂತ ಹೇಳಿದ್ರ ಎಷ್ಟು ದಿನದಿಂದ ಮಿಟೇಷನ್ ಐತೆ, ಪಾಣಿ ಐತೆ, ಎಲ್ಲ ಇದ್ದು ಅಂತಂದ್ರೆ ಇವಾಗ DC ಸಾಹೇಬ್ರಗ ಕನ್ಫ್ಯೂಸ್ ಆಗದ.
ಪಾಣೆ ಐತೆ, ಮುಟೇಶನ್.
ಆವಾಗಿರೋ DC ಸಾಹೇಬ್ರು ಇಲ್ಲಲ್ಲ, ಕೊಟ್ಟಿರೋ ಎಲ್ಲ ಕೊಟ್ಟವ್ರ, ನೀವೆಲ್ಲ ಹಾಕಿದ್ದೀರಿ. ಅವರೇ ಬಂದು ಇಲ್ಲೆಲ್ಲ ಮಾಡಿದ್ದಲ್ಲ, ಯಾರು ನಾವು ಹಾಕೊಂಡ್ರ? ಪೇಪರ್ ಯಾರು ಮಾಡಿದ್ದು? ಪೇಪರ್ನ ನಾವು ಮನೆಗೆ ಮಾಡ್ಕೊಂಡಿದ್ರ? ತಾಲೂಕು ಆಫೀಸ್ ಮನೆಗೆ ಆಯ್ತಾ? ಅವರೇ ಮಾಡಿಬಿಟ್ಟು ಇವಾಗ ಈ ಥರ ಎಲ್ಲ ಕನ್ಫ್ಯೂಸ್ ಆಗಿ ನೀವು ಹಾಕಿರೋದಂದ್ರೆ ಪೊಲೀಸ್ನವರೆಲ್ಲ ಗುಡ್ಡಾರ ಉಣ್ಸಗಂಟ ಅವ್ರು ಹೋಗಿಲ್ಲ ಇಲ್ಲಿಂದ. ಅವರೇ ಮಣ್ಣು ಮಾಡ್ಸೋ ಗಂಟ ಇಲ್ಲೇ ಇದ್ದು ಮಣ್ಣು ಮಾಡಿಸಿ ಹೋಗಿರೋದು. ಏನ್ ಸ್ವಾಮಿ ಹಿಂಗೆಲ್ಲ ಮಾಡ್ತಾ ಇದ್ರೆ ಯಾರು ನಾವು ಕೇಳೋದು? ನೋಡ್ ಸ್ವಾಮಿ, ನಂಗೆ ಮಕ್ಕಳವ್ರೆ, ನಮ್ಮ ಮಕ್ಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೂ, ನಂಗೆ ಏನು ಹೆಚ್ಚು ಕಮ್ಮಿ ಆದ್ರೂ ಇವರೇ ಜವಾಬ್ದಾರಿ ಇರ್ತಾರೆ. ಈ ಅಧಿಕಾರಿಗಳೇ ಎಲ್ಲ ಮಾಡ್ತಾ ಇರೋದು. ರಾತ್ರಿಗೆ ರಾತ್ರಿ ಪಾಣಿನೆಲ್ಲ ವಜಾ ಮಾಡಿ, ನಮ್ಮ ಪಾಣಿಗಳೆಲ್ಲ ವಜಾ ಮಾಡಿ ಅವ್ರ ಪಾಣಿ ಕುಣ್ಸ್ಕೊಂಡು ಹಿಂಗೆಲ್ಲ ಈ ಥರ ಮಾಡವ್ರೆ. ನಮ್ಮನ್ನ ಕರ್ಸಿ ಹಿಂಗೈತೆ ಹಿಂಗಿಲ್ಲ ಅಂತೇಳಿ ಏನು ಹೇಳಿಲ್ಲ ಸ್ವಾಮಿ ಅವರು. ಯಾವ್ದು ಮಾಡಿದ್ರು ಆಗಲ್ಲ ಸ್ವಾಮಿ. ಏನು ಮಾಡ್ತೀವಿ ಮಾಡ್ಕೋ ಹೋಗಿ, ನಿನ್ನ ಕೈಯಾಗ ಏನಾಗ್ತದೆ? ನಮ್ಮೂರಾಗ ಯಾರು ಅಂತ ಗಂಡಸ್ರಿಲ್ಲ ಸ್ವಾಮಿ, ಗಂಡಸ್ರಿಲ್ಲ. ಇವ್ರು ನಮ್ಮ SC work support ಮಾಡೋಕೆ ಯಾರು ಬರಲ್ಲ. ಯಾರು ಮುಂದಕ್ಕೆ ಬಂದ್ರೇನು ಯಾರು ಸಪೋರ್ಟ್ ಅವ್ನಿಗೆ ಮಾಡ್ತಾ ಇರೋದು? ನಾಗಮ್ಮನ್ಗೆ ಯಾರು ಸಪೋರ್ಟು? ನಾಗಮ್ಮನ ಎಲ್ಲಿ ಹೋಗ್ತಾಳೆ, ನಾಗಮ್ಮನ ಏನು ಮಾಡ್ತಾಳೆ ಅಂತಾರೆ. ಅವರು ನಮ್ಮನ್ನ ಯಾರನ್ನು ಬೇಡಮ್ಮ, ನಮ್ಮನೆ ಹತ್ರ ಬರಬೇಡ್ರಿ, ನಮ್ಮನೆ ಹತ್ರ ಬರಬೇಡ್ರಿ ಅಂತ ಕೇಳ್ತಾರೆ. ಸುಧಾಕರ್ ಹೇಳ್ತಾನಂತೆ, ಯಾರ ಎಮ್ಮನು, ಯಾರ ಎಮ್ಮನ, ಏನು ಎಮ್ಮನ ಅಷ್ಟು ರೋಪ್ ಮಾಡೋದು ಅಂತ ಸುಧಾಕರ್ ಸರ್ ಹೇಳದ್ನಂತೆ. ಆ ಸುಧಾಕರ್ಗೆ ಯಾರು ಹೇಳೋರು? ಆ ಸುಧಾಕರ್ ಸರ್ ಇಲ್ಲಿ ಮಾಡಿಸ್ಬೇಕು ತಾನೆ, ನಮ್ಮ ದಳಿತರು ಏನು ಬೇಕಾಗಿಲ್ಲ ಸುಧಾಕರ್ಗಳಿಗೆ, MPಗಳ್ಗೆ, ಇವ್ರಿಗೆ MLAಗಳಿಗೆ ಯಾರಿಗೂ ಬೇಕಾಗಿಲ್ಲ. ನಾವು ಏನು ಸ್ವಾಮಿ ನಾವು ಹುಟ್ಟಿರೋದು? ನಮ್ಮ ಮನೆಗಳು ಅವೇ, ಮನೆಗಳೊಂದು ಅವೇ, ಅವಕ್ಕೂ ಯಾವ್ಯಾವೋ ಅವಕ್ಕೂ ಅವು ಕಿತ್ಕೊಂಬಿಡ್ರಿ, ಏನು ಬೇಕೋ ಮಾಡ್ರಿ, ಅವರೇ ಮಾಡಲಿ, ಗೌರ್ಮೆಂಟ್ ಅವರೇ ಕಿತ್ಕೊಂಡ್ಲಿ, ಮನೆಗಳು ಕಿತ್ಕೊಂಡು ತೆಳ್ಳಾಗ್ಬಿಡ್ಲಿ ನಮ್ಮ ಮನೆಗಳೆಲ್ಲ.
ಎಲ್ಲಿಗೆ ಹೋದ್ರೂ ಒಂದು ಕಂಪ್ಲೇಂಟ್ ಇರ್ತದೆ. ನಮ್ಮ ಜಮೀನಾಗ ನಾವು ಖಾಲಿಗೆ ಬೇಕಂದ್ರೂ ಒಂದು ಕೇಸ್ ಇರ್ತದೆ. ಏನು ಸ್ವಾಮಿ, ನಾವು ಏನು ಮಾಡಿದ್ರಿ ಅಂತ ಬಂದ್ಬೇಕು, ನೋಡ್ಬೇಕು, ನಮ್ಗೆ ಕರ್ಸ್ಬೇಕು ಪೊಲೀಸ್ನವರು. ಏ ಏನಮ್ಮ ಇಂಥ ತಪ್ಪು ಮಾಡಿದಿ ಅಂತ ಕರ್ಸ್ಬೇಕು. ಸುಮ್ಮನೆ ಕೇಸ್ಗಳು ಮಾಡ್ತಾರೆ, ಸುಮ್ಮನೆ ಕೋರ್ಟ್ಗೆ ತಿರ್ಸ್ತಾರೆ. ಎಲ್ಲ ರೆಕಮೆಂಡ್ ಮೇಲೆ ಮಾಡ್ತಾ ಇದ್ರೆ ನಾವು ಎಲ್ಲಿ ಹೋಗ್ಬೇಕು ಸ್ವಾಮಿ? ಏನು ಮಾಡ್ಬೇಕು ಹೇಳ್ರಿ? MLA ಸಾಹೇಬ್ರು ಮನೆ ಹತ್ರ ಹೋಗೋದು, ನಾವು ಕೇಳ್ಕೊಳೋದು, ನಾಗಮ್ಮ ಕೊಡ್ತೀನಿ, ನಾಗಮ್ಮ ಕೊಡ್ತೀನಿ ಅಂತಾನೆ. ಯಾವಾಗ ಕೊಡ್ತಾನೆ? ಯಾವಾಗನ ಕೊಡ್ಲಿ ಬಿಡು, ಅಯ್ಯಪ್ಪನ ಕೊಡ್ತಾನೋ ಬಿಡ್ತಾನೋ ನಮ್ಗೆ ಬೇಕಾಗಿಲ್ಲ. ಕೊಡ್ಲೇ ಕೊಡ್ಲೆ, ಇಲ್ಲ ಅಂದ್ರೆ ತಾಲೂಕು ಆಫೀಸ್ ಹತ್ರ ಎತ್ಕೊಂಡು ಹೋಗ್ತೀರಿ ಹಣನ. ಇವಾಗ ನಮ್ಗೆ ಸದ್ಯಕ್ಕೆ ರೋಡ್ ಬೇಕು. ನಮ್ಮ ಸಮಾಧಿಗಳ್ಕ ಎಲ್ಲ ಕಾಂಪೌಂಡ್ ಹಾಕ್ಕೊಟ್ಟು ಅಲ್ಲಿ ಪೂಜೆ ಮಾಡೋಕೆ ನಮ್ಗೆ ರೋಡ್ ಮಾಡ್ಕೊಡ್ಬೇಕು ಸ್ವಾಮಿ. ಇದನ್ನ ಹೇಳಿ ನಮ್ಮ ದಳಿತರು ಎಲ್ಲಿದ್ರು ಅವ್ರು ಬಂದು ಬರ್ತಾನೆ ಇಲ್ಲ, ಕೇಳ್ಕೊತಾನೆ ಇದ್ದೀನಿ. ನಮ್ಮ ಕಣ್ಣುಗಳಾಗ ರಕ್ತ ಸುರಿತಾ ಇರೋದು, ಕಣ್ಣೀರಲ್ಲ. ಅಲ್ಲ, ನಾನೆಲ್ಲ ಇಷ್ಟು ಮಾಡಿ ನಮ್ಮಮ್ಮನ ಎತ್ಕೊಂಡೋಗಿ ಅಲ್ಲಿ ಉಣ್ಸಿ ಜಾಗ ಪಡ್ಕೊಂಡಿರೋ ಜಾಗನ ಕಿತ್ಕೊಂತವ್ರೆ ಇವರು. ಸರಿಯಾಗೈತೇನು ಸ್ವಾಮಿ? ನಾವು ಇವಾಗ ನಮ್ಮಮ್ಮನ ಸಮಾಧಿ ಎಲ್ಲ ಐತೆ ನೋಡ್ಸ್ಲಿ ಅವರು. ಯಾರನ್ನ ಕೇಳೋದು, ಯಾರನ್ನ ಇದು ಮಾಡೋದು ಸ್ವಾಮಿ ನಾವು? ಮಕ್ಕಳಿಗೆ ಏನೋ ತೊಂದರೆ ಮಾಡೋದು, ಅದು ಇದು ಮಾಡೋದು, ಏನು ಗಟ್ಟಿಯಾಗಿ ಮಾತಾಡಿದ್ರೆ, ಏ ನಾಗಮ್ಮ ಏನು ಹಂಗೆ ಮಾತಾಡ್ತೀಯ, ಎಲ್ಲ ಜೀಪ್ ಕರ್ಸ್ತೀನಿ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ ಯಮ್ಮನ. ಜೀಪ್ ಕರ್ಸ್ಬಿಟ್ರೆ ಅಯ್ಯಮ್ಮನ ಮೇಲೆ ಕೇಸ್ ಹಾಕ್ತೀನಿ ನಾನು, ಆಯ್ ತಹಸೀಲ್ದಾರ್ ಮೇಲೆ ಕೇಸ್ ಹಾಕ್ತೀನಿ ನಾನು ಸ್ವಾಮಿ, ಕೇಸ್ ಹಾಕ್ತೀನಿ ನಾನು. DC ಸಾಹೇಬ್ರು ಬರಲಿ, ಆಯಮ್ಮನ ಮೇಲೆ ಕೇಸ್ ಹಾಕಿ ಆಯಮ್ಮನ ಬರ್ಬೇಕು, ಕೇಸ್ಗೆ ಹೋಗ್ಬೇಕು. ಆಯಮ್ಮನ ಕೈಯಾಗಿರೋದು ತಾಲೂಕ್ ದಣಿ ಆಯಮ್ಮನು, ಆಯಮ್ಮನೇ ನಮ್ಮ ಮೇಲೆ ಕೇಸ್ ಹಾಕೋದು, ಬಡವ್ರ ಮೇಲೆ ಹಾಕ್ಲೇ ಇದೆಲ್ಲ ಮಾಡ್ತಾ ಇರೋದು. ಇವಾಗ ಅಲ್ಲಿಗೆ ವರ್ನಾಕ್ನಳ್ಳಿ ಇದ್ರ ಗಂಟೆ ಆಯ್ತಲ್ಲ, ತಗೊಂಡ್ಲ 5 ಎಕರೆ ತಗೊಂಡು ಮಾರ್ಕೆಟ್ ಮಾಡ್ಲಿ, ಇಲ್ಲ ನಮ್ಗೆ ಕೊಡ್ಸ್ಲಿ, ದುಡ್ಡು ಕೊಟ್ಟು ಗೌರ್ಮೆಂಟಿನ ಕೊಡ್ಸ್ಲಿ ನಮ್ಗೆ ಜಾಗ, ಅಲ್ಲಿ ಉಣ್ಕೊಂತೀವಿ ನಾವು. ಇದ್ರ ಪಕ್ಕದಾಗ ಜಾಗ ಇಲ್ಲ, ಈ ಪಕ್ಕದಾಗ ಜಾಗ ಇಲ್ಲ, ಒಂದ್ ಎಕರೆ ಅನುಕೂಲ ಮಾಡಕ್ ಇದಿಲ್ಲ ಗೌರ್ಮೆಂಟ್ಗೆ ನಮ್ಗ. ಎಲ್ಲ ಇದೆಲ್ಲ ಬೇಕಂತ ಕೇಳ್ತಾ ಇದ್ರಿ ನಾವು. ಮಾಡ್ಬೇಡ್ರಿ ಕೆಲಸ ಅಂತ ಏನೋ ನಿಲ್ಸಿದ್ರ ನಾವು?
120 ಮನೆ ಇರೋದು ನಮ್ದು.
ನಮ್ಮ ಎಷ್ಟಿದು 120 ಮನೆ ಇರೋದು, ಜನರಲ್ ಬಂದು 30 ಮನೆ ಇರೋದು. 120 ಮನೆಕ ಒಂದು ಅಂಬೇಡ್ಕರ್ ಭವನ ಕೊಡ್ರಿ ಅಂತ ಎಷ್ಟು ಸಾರಿ ತಿರುಗಿದ್ರು ಆಯಮ್ಮನ ಅಧ್ಯಕ್ಷರು. ತಿರ್ಗೋ ತಿರ್ಗೋ ತಿರ್ಗೋದೇ ಆಗೋಯ್ತು. ಯಾರು ಸ್ವಾಮಿ ನಮ್ಮನ್ನ ಯಾರು ಇಡ್ಸ್ಕೊಂತ ಯಾರಿಗೆ ಬೇಕಾಗಿಲ್ಲ. ಏ ನೀನ್ ಓಟ ಹಾಕ್ಬೇಡ ಹೋಗು, ಹಾಕ್ಬೇಡ ಹೋಗು, ನೀನು ಯಾರ್ಕ ಹಾಕು, ಯಾರ್ಗೆ ಹಾಕೋದು ನಾವು? ಇವನ್ಗಿಲ್ಲ ಅಂದ್ರೆ ನಿಂಗೆ ಹಾಕ್ಬೇಕು, ನಿಂಗಿಲ್ಲ ಅಂದ್ರೆ ಅವ್ರಿಗೆ ಹಾಕ್ಬೇಕು. ನೀವಿಬ್ರು ಚೆನ್ನಾಗಿರ್ರಿ, ನಾವು ಯಾರ್ಗೂ ಬೇಕಾಗಿಲ್ಲ. ನಮ್ಮ ಹತ್ರ ಇನ್ನೇನೈತೆ, ಓಟ್ ಒಂದೇ ತಾನೇ ಹಾಕೋದು.